ನಾಡಿನ ಹಾಗೂ ದೇಶಾದ್ಯಂತ ಮೊಹರಂ ಆಚರಣೆ.
سبحان الله، سبحان الله، سبحان ربي الأعلى وبحمده. سبحان الله، سبحان الله، سبحان الله.
ಹುಸೇನ್ ಅಂದರೆ ನಮ್ಮ ಪ್ರಾಫೆಟ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೊಮ್ಮಗ. ಸುಮಾರು 1380 ವರ್ಷದ ಹಿಂದೆ ಇರಾಕಲ್ಲಿ ಒಂದು ಕರ್ಬಲಾ ಅಂತ ಒಂದು ಸಿಟಿ ಇದೆ. ಅಲ್ಲಿ ಒಂದು ಯಜೀದ್ ಅನ್ನೋನು, ಅವನ ಆಡಳಿತ ಸಿರಿಯಾದಲ್ಲಿರುತ್ತೆ. ಅವನು ಲಕ್ಷಾಂತರ ಜನಗಳಿಗೆ ಕರೆಸ್ಬಿಟ್ಟು, ನಾನು ಹೇಳಿದ್ದೆ ಕರೆಕ್ಟು, ನಾನು ಹೇಳಿದ್ದು ಮಾಡ್ತಾ ಇರೋದೇ ಕರೆಕ್ಟ್ ಅಂತ ಹೇಳ್ಬಿಟ್ಟು ಒತ್ತಡವನ್ನು ಮಾಡ್ತಾನೆ ಇಮಾಮ್ ಹುಸೇನ್ ಅವ್ರ ಮೇಲೆ. ಇಮಾಮ್ ಹುಸೇನ್ ಬಂದ್ಬಿಟ್ಟು, ನನ್ನಂಥವನು ನಿನ್ನಂಥವನಿಗೆ ಸಮಾಧಾನ ಕೊಡೋದಕ್ಕೆ ಸಾಧ್ಯವಿಲ್ಲ, ನನ್ನಂಥವನು ನಿನ್ನಂಥವನಿಗೆ, ಅವರು ಹೆಸರು ತಗೊಂಡಿಲ್ಲ. ಮನುಷ್ಯತ್ವ ಉಳಿಸೋಕ್ಕೋಸ್ಕರ ಆ ಟೈಮಲ್ಲಿ ಇವರ ಎಂಟೈರ್ ಫ್ಯಾಮಿಲಿ ಬಲಿದಾನ ಕೊಟ್ಟು ಇವತ್ತು ಮನುಷ್ಯತ್ವನ ಉಳಿಸಿದ್ದಾರೆ. ಬರೀ ಇದು ಮುಸ್ಲಿಮ್ಸ್ಗೆ ಅಲ್ಲ, ಎಲ್ಲ ಜನಸಂಖ್ಯೆಗೆ ಮನುಷ್ಯತ್ವ ಕೊಟ್ಟಿರೋದು. 1380 ವರ್ಷ ಮುಂಚೆ ಅವರು ಬಲಿದಾನ ಕೊಡ್ತಾ ಇಲ್ಲ ಅಂದರೆ ಇವತ್ತು ನಾವೆಲ್ಲ ರಾಕ್ಷಸರುಗಳೇ ಆಗಿ ಇರ್ತಾ ಇದ್ವಿ, ಮನುಷ್ಯತ್ವ ಇರಲಿಲ್ಲ. ಇವತ್ತು ಮನುಷ್ಯತ್ವ ಇದೆ ಅಂದರೆ ನಾವು ಇಮಾಮ್ ಹುಸೇನ್ ಅಲೈಹಿಸ್ಸಲಾಂ ಅವ್ರು ಏನು ಬಲಿದಾನ, ಅವ್ರ ಎಂಟೈರ್ ಫ್ಯಾಮಿಲಿ ಅವರು ಬಲಿದಾನ ಕೊಟ್ಟು ಈ ಒಂದು ಮನುಷ್ಯತ್ವ ಉಳಿಸಿದ್ದಾರೆ. ಅದಕ್ಕೆ ನಾವು ಇವತ್ತು ಜ್ಞಾಪಿಸ್ಕೊಂಡ್ಬಿಟ್ಟು ಅವರ ಹೆಸರಲ್ಲಿ, ಆ ಕಾಲದಲ್ಲಿ ನಾವು ಇರ್ತಾ ಇದ್ರೆ ನಾವು ನಿಮ್ಮಲ್ಲೇ ನಮ್ಮ ಪ್ರಾಣವನ್ನು ಬಲಿದಾನ ಕೊಡ್ತಾ ಇದ್ವಿ. ಆದರೆ ಆ ಕಾಲದಲ್ಲಿ ನಾವು ಇರಲಿಲ್ಲ, ಈ ಕಾಲದಲ್ಲಿ ಇದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮ ದುಃಖವನ್ನು ಎಲ್ಲರ ಮುಂದೆ.
ಸುಮಾರು ಎಷ್ಟು ವರ್ಷದಿಂದ ಆಚರಣೆ ಮಾಡ್ತಾ ಇದ್ದೀರಾ ಸರ್ ನಿಮ್ಮ ಇದ್ರಲ್ಲಿ?
ಸುಮಾರು ಪ್ರಪಂಚದಲ್ಲೆಲ್ಲ 1380, ಅಂದರೆ ಉರ್ದು ಡೇಟ್ ಪ್ರಕಾರ 61 ಇಸ್ವಿಯಲ್ಲಿ ಆಗಿರೋದು ಇದು. ಇವತ್ತು 1446 ಆಗಿದೆ. ಅಲ್ಲಿವರೆಗೂ ಅಲ್ಲಿಂದ ಸ್ಟಾರ್ಟ್ ಆಗಿದೆ. ಅಂದರೆ ಆಫ್ಟರ್ ಡೆತ್, ಆಫ್ಟರ್ ಇವರು ಸ್ಯಾಕ್ರಿಫೈಸ್ ಮಾಡಿತ್ತು ಇವತ್ತು 10th day of ಮೊಹರಮಿಂದ ಹಿಡಿದು ಇಲ್ಲಿವರೆಗೂ ಮಾಡ್ತಾ ಇದ್ದೀವಿ. Till the end of the world, ಖಿಯಾಮತ್ವರೆಗೂ ಇದು ನಡೀತದೆ.
जाफर कहता है, मौला, मैं ये क्या देख रहा हूँ? आपकी पेशानी पर जख्म है, आपके सीने पर जख्म है, आपका।